ಬೆಂಗಳೂರು ನಗರದ ಅತ್ಯಂತ ದಟ್ಟಣೆಯ ಪ್ರದೇಶವೆಂದರೆ ಮೆಜೆಸ್ಟಿಕ್. ಇದು ಇಡೀ ರಾಜ್ಯಕ್ಕೆ ಕೇಂದ್ರ ಬಿಂದುವಾಗಿದ್ದು, ಕೆಂಪೇಗೌಡ ಬಸ್ ನಿಲ್ದಾಣ ಹಾಗೂ ಸಂಗೊಳ್ಳಿ ರಾಯಣ್ಣ ರೈಲ್ವೆ ನಿಲ್ದಾಣ ಈ ಪ್ರದೇಶದಲ್ಲಿ ಇದ್ದು, ಖಾಸಗಿ ಬಸ್ಸುಗಳ ಮುಖ್ಯ ತಾಣವಾಗಿದೆ. ದಿನನಿತ್ಯವೂ ಲೆಕ್ಕವಿಲ್ಲದಷ್ಟು ಪ್ರಯಾಣಿಕರು ಹೋಗಿ ಬರುವುದು ಉಂಟು. ಅದರಲ್ಲೂ ಹಬ್ಬ ಹರಿದಿನಗಳು ಬಂತೆಂದರೆ ಈ ಪ್ರದೇಶದಲ್ಲಿ ನೆಮ್ಮದಿಯಿಂದ ಕಾಲಿರಿಸುವುದೇ ದೊಡ್ಡ ಸಮಸ್ಯೆ. ವಾಹನಗಳು ಯಾವುದೇ ಅಡೆತಡೆಗಳಿಲ್ಲದೆ ಸುಗಮ ವಾಹನ ಸಂಚಾರವಂತೂ ಮರೀಚಿಕೆಯಾಗಿದೆ. ಟ್ರಾಫಿಕ್ ಜಾಮ್ನಿಂದ ಹರಸಾಹಸ ಪಟ್ಟು ಮುಂದೆ ಸಾಗುವುದೇ ತಲೆಬೇನೆ. ಇಂತಹ ಅತ್ಯಂತ ಪ್ರತಿಷ್ಠಿತ ಪ್ರದೇಶದ ರಸ್ತೆ ಗುಂಡಿ ಮಾಯವಾಗಿರುವುದು ವಾಹನ ಚಾಲಕರಿಗೆ ಮತ್ತು ನಡೆದಾಡುವವರಿಗೆ ಗಾಯದ ಮೇಲೆ ಬರೆ ಹಾಕಿದಂತೆಯೇ ಸರಿ. ಅದರಲ್ಲೂ ಗಾಂಧಿನಗರದ ಡಾಕ್ಟರ್ ರಾಜ್ಕುಮಾರ್ ಲಾಡ್ಜ್ ಮೂಲಕ ಮೂವಿಲ್ಯಾಂಡ್ ಟಾಕೀಸ್ ಪಕ್ಕದ ಒಂದನೇ ಕ್ರಾಸಿಂದ ಎಸ್ಸಿ ರೋಡ್ ಹಾದು ಲಕ್ಷ್ಮೀಪುರದ ನಾಲ್ಕನೇ ಅಡ್ಡರಸ್ತೆಯ ಮೂಲಕ ಧನ್ವಂತರಿ ರಸ್ತೆ ದಾಟಿ ಬಸ್ ಸ್ಟ್ಯಾಂಡ್ ಹಾಗೂ ರೈಲ್ವೆ ನಿಲ್ದಾಣ ತಲುಪಬೇಕೆಂದರೆ ದೊಡ್ಡ ಸಾಹಸವೇ ಸರಿ. ಈ ಎರಡು ಸಂಪರ್ಕ ರಸ್ತೆಗಳು ಅತ್ಯಂತ ಕಿರಿದಾಗಿದ್ದು ಸುಸೂತ್ರವಾಗಿ ವಾಹನಗಳು ಸಾಗುವುದೇ ಕಷ್ಟಕರವಾಗಿದೆ. ವಾಹನಗಳಂತೂ ಇರುವೆಗಳಂತೆ ಸಾಲು ಕಟ್ಟಿ ಸಾಗಬೇಕಾದ ಪರಿಸ್ಥಿತಿ ಇಲ್ಲಿದೆ. ಇಂತಹ ವಾಹನ ಸಾಗರದಿಂದ ತುಂಬಿರುವ ಎರಡೂ ರಸ್ತೆಗಳು ಗುಂಡಿಗಳಿಂದ ಕೂಡಿದ್ದು ಸುಗಮ ವಾಹನ ಸಂಚಾರಕ್ಕೆ ಸಾಕಷ್ಟು ತೊಂದರೆಯಾಗಿ ಪರಿಣಮಿಸಿದೆ. ಭೂಗತ ಕೇಬಲ್ಗಳ ಫಿಟ್ಗಳ ಮುಚ್ಚಳ ವೈಜ್ಞಾನಿಕ ರೀತಿಯಲ್ಲಿ ಇರದೆ ಅತ್ಯಂತ ಕಳಪೆ ಮಟ್ಟದಿಂದ ಇರುವುದರಿಂದ ವಾಹನಗಳ ಭಾರವನ್ನು ತಡೆಯಲಾಗದೆ ಮುರಿದು ಬಿದ್ದು ವಾಹನ ಚಾಲಕರು ಗುಂಡಿಗಳಲ್ಲಿ ವಾಹನಗಳನ್ನು ಇಳಿಸಿ ಒಂದಲ್ಲ ಒಂದು ರೀತಿಯಲ್ಲಿ ಅಪಾಯಕ್ಕೂ ಮತ್ತು ನಷ್ಟಕ್ಕೆ ತುತ್ತಾಗುವಂತಹ ವಿಷಮ ಪರಿಸ್ಥಿತಿ ನಿರ್ಮಾಣವಾಗಿದೆ. ಮುರಿದಿದ್ದ ಸ್ಲ್ಯಾಬ್ಗಳನ್ನು ಸಕಾಲಕ್ಕೆ ಸಂಬಂಧಪಟ್ಟ ಇಲಾಖೆಯವರು ಸರಿ ಮಾಡದೆ ಹೋಗಿರುವುದರಿಂದ ದಿನನಿತ್ಯವೂ ಈ ರಸ್ತೆಯಲ್ಲಿ ವಾಹನ ಚಾಲಕರಿಗೆ ತೀವ್ರ ಅಪಾಯಗಳೇ ಎದುರಾಗುತ್ತಿವೆ. ಅದರಲ್ಲಿಯೂ ಆಯುರ್ವೇದಿಕ್ ಆಸ್ಪತ್ರೆಯ ಪಕ್ಕದ ರಸ್ತೆಯ ಲಕ್ಷ್ಮೀಪುರ ರಸ್ತೆ ಉದ್ದಕ್ಕೂ ನಾಲ್ಕಾರು ಕಡೆ ರಸ್ತೆ ಮೇಲಿನ ಸ್ಲ್ಯಾಬ್ಗಳು ಮುರಿದು ಬಿದ್ದು ವರ್ಷ ಸಮೀಪಿಸುತ್ತಿದ್ದರೂ ಅವುಗಳನ್ನು ದುರಸ್ತಿ ಮಾಡದಿರುವುದರಿಂದ ವಾಹನ ಚಾಲಕರು ಇಲ್ಲಿ ಅನುಭವಿಸುತ್ತಿರುವ ಪರಮ ಸಂಕಷ್ಟ ಅರಣ್ಯ ರೋದನವಾಗಿ ಉಳಿದಿದೆ. ಮೊನ್ನೆಯಷ್ಟೇ ದ್ವಿಚಕ್ರವೊಂದು ಈ ತರಹದ ಗುಂಡಿಯಲ್ಲಿ ಬಿದ್ದು ಸ್ಕೂಟರ್ ಜಖಂಗೊಂಡಿದ್ದಲ್ಲದೆ ಚಾಲಕ ಅಪಾಯಕ್ಕೊಳಗಾಗಿದ್ದ ದೃಶ್ಯ ಕಣ್ಣಾರೆ ಕಂಡಿದ್ದಾಗಿದೆ. ಇಲ್ಲಿಯ ಸ್ಥಳೀಯ ನಾಗರಿಕರು ಇಂತಹ ದುರ್ಘಟನೆಗಳನ್ನು ದಿನನಿತ್ಯವೂ ನೋಡಿ ಅಸಹಾಯಕರಾಗಿದ್ದಾರೆ.
ಇವುಗಳ ರಿಪೇರಿಗೆ ಸಂಬಂಧಪಟ್ಟವರಿಗೆ ಮೇಲಿಂದ ಮೇಲೆ ದೂರು ನೀಡಿದರೂ ಪ್ರಯೋಜನ ಕಾಣದೆ ಗೋರ್ಕಲ್ಲ ಮೇಲೆ ಮಳೆ ಸುರಿದಂತಾಗಿದೆ. ಎರಡೂ ರಸ್ತೆಗಳಲ್ಲಿ ಅಂಡರ್ಗ್ರೌಂಡ್ ಫಿಟ್ಗಳ ಮುಚ್ಚಳಗಳನ್ನು ಹಾಕುವಂತೆ ಉಪ್ಪಾರಪೇಟೆ ಸಂಚಾರ ಪೊಲೀಸರಿಗೆ ಸಾಕಷ್ಟು ಬಾರಿ ದೂರು ನೀಡಿದರೂ ಯಾವುದೇ ಪ್ರಯೋಜನ ಕಂಡುಬರದೇ ಇರುವುದು ವಿಷಾದನೀಯ. ಈಗಲಾದರೂ ದಿನನಿತ್ಯವೂ ವಾಹನ ಚಾಲಕರು ಅನುಭವಿಸುತ್ತಿರುವ ಯಮಯಾತನೆಯನ್ನು ತಪ್ಪಿಸಲು ಸಂಬಂಧಪಟ್ಟ ನಗರ ಪಾಲಿಕೆಯ ಅಥವಾ ಭೂಗತ ಕೇಬಲ್ ಹಾಕಿರುವ ಇಲಾಖೆಯವರು ಉತ್ತಮ ಗುಣಮಟ್ಟದ ಹಾಗೂ ವಾಹನಗಳ ಭಾರವನ್ನು ತಡೆಯುವಂತಹ ಮುಚ್ಚಳಗಳನ್ನು ಹಾಕಬೇಕಾದದ್ದು ಅತ್ಯಂತ ಜರೂರಾಗಿದೆ. ಅಪಾಯಕ್ಕೆ ಬಾಯಿ ತೆರೆದು ನಿಂತಿರುವ ಸ್ಥಳಗಳು: ಒಂದು ಮೂವಿ ಲ್ಯಾಂಡ್ ಟಾಕೀಸ್ ರಸ್ತೆ, ಮತ್ತೊಂದು ಒಂದನೇ ಕ್ರಾಸ್ ಗಾಂಧಿನಗರ ಮತ್ತು ಲಕ್ಷ್ಮೀಪುರ ನಾಲ್ಕನೆಯ ಕ್ರಾಸ್.
Mendu news network, ಸತ್ಯದ ಕನ್ನಡಿ.